Hello friends, welcome to Vindhya Acharya's Kitchen. Friends, ನಾನಿವತ್ತು ಸುಲಭವಾಗಿ ಮಶ್ರೂಮ್ ಪಿಜ್ಜಾವನ್ನು ಮಾಡ್ತೇನೆ. ಮನೆಯಲ್ಲಿ ನಾವು ಸುಲಭವಾಗಿ ಪಿಜ್ಜಾವನ್ನು ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ಒಂದು ಸಲ ಮಾಡಿದರೆ ನೀವು ಮತ್ತೆ ಮತ್ತೆ ಮಾಡಿ ತಿಂತೀರಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಒಳ್ಳೆದಿರ್ತದೆ. ಈಗ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ನಾನಿಲ್ಲಿ ಮೊದಲಿಗೆ ಎರಡು ಕಪ್ನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಮೈದಾ ಹಿಟ್ಟನ್ನು ಹಾಕೊಂಡ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದಕ್ಕೊಂದು ಮುಕ್ಕಾಲು ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ಉಪ್ಪು ಮತ್ತು ಸಕ್ಕರೆ ಹಾಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಒಂದು ಸಲ ಹಿಟ್ಟೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ ನಂತರ ಈ ಥರ ಮಧ್ಯದಲ್ಲಿ ಸ್ವಲ್ಪ ಈ ಥರ ಗ್ಯಾಪ್ ಹೊಂಡ ಮಾಡ್ಕೊಳ್ಬೇಕು. ಇದಕ್ಕೆ ನಾನೊಂದು ಕಾಲು ಕಪ್ನಷ್ಟು ರಿಫೈನ್ಡ್ ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಮತ್ತೊಂದು ಅರ್ಧ ಕಪ್ನಷ್ಟು ಮೊಸರನ್ನು ಹಾಕ್ಕೊಂಡಿದ್ದೇನೆ. ಮೊಸರು ತುಂಬ ಹುಳಿಯಾಗಿರಬಾರ್ದು. ಮತ್ತು ಒಂದು ಸ್ಪೂನ್ ಬೇಕಿಂಗ್ ಸೋ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೇನೆ. ಒಂದು ಸ್ಪೂನ್ ಬೇಕಿಂಗ್ ಪೌಡರ್ ಮತ್ತು ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೇನೆ. ಈಗ ಇದನ್ನೆಲ್ಲ ಹಾಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಚಪಾತಿಗೆಲ್ಲ ಹೇಗೆ ಕಲಸ್ಕೊಳ್ತೇವೆ ಅದೇ ಥರ ಇದನ್ನು ಕಲಸ್ಕೊಳ್ಬೇಕು. ಫಸ್ಟು ಹಾಕಿರುವ ಇಂಗ್ರೀಡಿಯೆಂಟ್ಸ್ ಜೊತೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸಾಫ್ಟಾಗಿ ನಾವು ಇದನ್ನು ಕಲಸ್ಕೊಳ್ಬೇಕು. ಮತ್ತು ಮಿಡ್ಲಿಗೆ ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ಎಣ್ಣೆಯನ್ನು ಕೈಗೆ ಹಾಕ್ಕೊಂಡು ಈ ಥರ ಚೆನ್ನಾಗಿ ಸಾಫ್ಟಾಗಿ ಇದನ್ನು ನಾವು ಕಲಸ್ಕೊಳ್ಬೇಕು. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಲ್ಲ. ಈಗ ಒಂದು ಬೌಲ್ಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದನ್ನು ಇಟ್ಕೊಳ್ತಾ ಇದ್ದೇನೆ. ನಾವು ಒಂದು ಕಡಿಮೆ ಅಂದರೆ ಒಂದು ಎರಡು ಮೂರು ಗಂಟೆ ಆದರೂ ನಾವಿದನ್ನು ರೆಸ್ಟಲ್ಲಿ ಇಡಬೇಕು. ಅಂದರೆ ಮ್ಯಾರಿನೇಟ್ ಅಂದರೆ ರೆಸ್ಟಲ್ಲಿ ಇಡಬೇಕು. ಅಂದರೆ ಸ್ವಲ್ಪ ಇದು ಉಬ್ಬುತ್ತದೆ, ಉರುಗಿ ಸ್ವಲ್ಪ ಜಾಸ್ತಿ ಆಗ್ತದೆ, ಅಷ್ಟುವರೆಗೆ ನಾವು ಇದನ್ನು ಇಟ್ ಇಡಬೇಕು. ನೋಡಿ ಈಗ ಇಷ್ಟು ಇಟ್ಕೊಂಡಿದ್ದೇನಲ್ಲ, ಇನ್ನು ಮೂರು ಗಂಟೆ ಆದಮೇಲೆ ನೋಡಿ ಅದು ಎಷ್ಟು ಅಗಲವಾಗಿ ಜಾಸ್ತಿ ಆಗಿರ್ತದೆ ಅಂತ ಕ್ವಾಂಟಿಟಿ. ಈಗ ಇದಕ್ಕೊಂದು ಮುಚ್ಚಳ ಮುಚ್ಚಿ ನಾನೊಂದು ಮೂರು ಗಂಟೆ ಇದನ್ನು ತೆಗೆದಿಡ್ತೇನೆ. ಅಂದರೆ ನಾನೀಗ ಮಧ್ಯಾಹ್ನ ಮಾಡ್ಕೊಂಡಿದ್ದೇನೆ, ಹಿಟ್ಟನ್ನು ಕಲಸ್ಕೊಂಡಿದ್ದೇನೆ. ಸಾಯಂಕಾಲ ಆಗುವಾಗ ನಾನು ಅದನ್ನು ಮಾಡ್ಕೊಳ್ತೇನೆ. ಈಗ ಇಲ್ಲಿ ನಾನು ಒಂದು ಬ ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಎರಡು ಟೊಮೆಟೊ, ಒಂದು ಸಣ್ಣ ತುಂಡು ಶುಂಠಿ, ನಾಲ್ಕು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ.
Ginger, garlic, garlic and onion.
ಮತ್ತು ಒಂದು ಅರ್ಧ ನೀರುಳ್ಳಿಯನ್ನು ಹೆಚ್ಚಿ ಹಾಕ್ಕೊಂಡಿದ್ದೇನೆ.
ಆಯ್ತಾ?
ಇದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಬೇರೆ ಏನು ಹಾಕ್ಕೊಳ್ಬೇಕಂತ ಇಲ್ಲ. ಇದು ಚೆನ್ನಾಗಿ ಕುದಿಬೇಕು. ಕುದ್ದು ಟೊಮೆಟೊ, ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಸಾಫ್ಟ್ ಆಗಬೇಕು. ಅದಕ್ಕೋಸ್ಕರ ನಾನು ಒಂದು ಐದು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಚೆನ್ನಾಗಿ ಇದನ್ನು ಕುದಿಸ್ತೇನೆ.
ಆ್ಯಂಡ್ ಕ್ಲೋಸ್.
ಕುದ್ದು ಕುದ್ದು ಇದು ಸಾಫ್ಟಾಗಿ ಚೆನ್ನಾಗಿ ಕುಕ್ ಆಗ್ತದೆ. ನೋಡಿ ಈಗ ಕರೆಕ್ಟಾಗಿ ನೋಡಿ ಎಲ್ಲ ಬೆಂದಿದೆ, ಸಾಫ್ಟಾಗಿ ಆಗಿದೆ.
ಆಯ್ತಾ?
ಟೊಮೆಟೊ ಎಲ್ಲ ನೋಡಿ ಬೆಂದು ಸಾಫ್ಟಾಗಿದೆ.
ಪ್ಯಾನ್ ಇದೆ.
ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಇಟ್ಕೊಳ್ತೇನೆ.
ಅದಲ್ಲ, ಪ್ಯಾನ್
ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡಿಕೊಳ್ತೇನೆ.
ಪ್ಯಾನ್ ಹಾಕಿ. ಎಷ್ಟು ಸಿಕ್ಕಿದು? ನೈನ್ ರುಪಿ.
ಒಂದು ಎರಡು ನಿಮಿಷ ನಾನು ಇಟ್ಕೊಂಡಿದ್ದೇನೆ ಅಷ್ಟೇ, ಟೈಮ್ ಇರಲಿಲ್ಲ ಅಂತ.
ಅದಕ್ಕೆ ಒನ್ ಪೀಸ್ ಶಾಪಿಗೆ ಆಯ್ತಾ?
ನೀವು ಸ್ವಲ್ಪ ಜಾಸ್ತಿ ಹೊತ್ತು ತಣ್ಣಗೆ ಆಗಲಿಕ್ಕೆ ಇಟ್ಟರೆ ಒಳ್ಳೆಯದು.
ಹಾ.
ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬಿಸಿ ಬಿಸಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ಒಂದೊಂದು ಸಲ ರಟ್ಟತದೆ, ಅದು ಹೊರಗೆ ಇದಾಗ್ತದೆ, ಸ್ಪ್ರೆಡ್ ಆಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದ ಮೇಲೆ ಹಾಕ್ಕೊಳ್ಳಿ. ಈಗ ಅದೇ ಪ್ಯಾನಲ್ಲಿ ನಾನು ಮತ್ತೆ ಈ ಗ್ರೈಂಡ್ ಮಾಡಿಕೊಂಡ ಮಿಶ್ರಣವನ್ನು ಹಾಕ್ಕೊಂಡು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಕಾಲು ಸ್ಪೂನ್ ಉಪ್ಪು ಮತ್ತು ಒಂದು ಸ್ಪೂನ್ನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಒಂದು ದೊಡ್ಡ ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸಬೇಕು. ಈ ಥರ ನೋಡಿ, ಚೆನ್ನಾಗಿ ಇದು ಕುದಿಬೇಕು. ಇದಕ್ಕೊಂದು ಅರ್ಧ ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಇದೆಲ್ಲ ಕುದಿಯುವಾಗ ಟೊಮೆಟೊ ಬೇಯ್ತಾ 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 ತುಂಬ ಒಳ್ಳೆ ಕಲರ್ ಬರ್ತದೆ. ನಾವು ಟೊಮೆಟೊ ಕೆಚಪ್ ಎಲ್ಲ ಉಂಟಲ್ಲ, ಅದೇ ಥರ ಬರ್ತದೆ ಈ ಪಿಜ್ಜಾ ಸಾಸ್ ಮಾಡಲಿಕ್ಕೆ. ನೋಡಿ ಎಷ್ಟು ಸುಲಭ ಅಲ್ವಾ ಪಿಜ್ಜಾ ಪಿಜ್ಜಾ ಸಾಸ್. ಈಗ ಪಿಜ್ಜಾ ಸಾಸ್ ರೆಡಿಯಾಗಿದೆ. ಇದಕ್ಕಿಂತ ಬೇಕಾದ್ರೆ ಇನ್ನೂ ಸ್ವಲ್ಪ ತಿಕ್ಕಾಗಿ ಬೇಕಾದರೂ ಮಾಡ್ಕೊಳ್ಬೋದು. ಈಗ ಇದು ರೆಡಿಯಾಗಿದೆ. ಮತ್ತು ಇದು ತಣ್ಣಗಾಗುವಾಗ ಸ್ವಲ್ಪ ತಿಕ್ಕಾಗ್ತದೆ. ಈಗ ಒಂದು ಬ ಪಾತ್ರೆಗೆ ತವದಲ್ಲಿ ಒಂದು ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಅಥವಾ ನೀವು ಬಟರ್ ಇದ್ದರೆ ಬಟರ್ ಹಾಕ್ಕೊಳ್ಬೋದು, ಬೆಣ್ಣೆ ಅಥವಾ ತುಪ್ಪ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಅದಕ್ಕೆ ನಾನಿಲ್ಲಿ ಉದ್ದುದ್ದಕ್ಕೆ ಹೆಚ್ಚಿಕೊಂಡ ಮಶ್ರೂಮನ್ನು ಹಾಕ್ಕೊಂಡಿದ್ದೇನೆ. ಮಶ್ರೂಮನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು ಈ ಥರ. ಈಗ ಇದಕ್ಕೆ ಸ್ವಲ್ಪ ಒಂದು ಮೂರು ಚುಟುಕಿಯಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಒಂದು ಮೂರು ಚುಟುಕಿಯಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಉಪ್ಪು ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನು ಹಾಕೊಂಡ ನಂತರ ಇದಕ್ಕೆ ಸ್ವಲ್ಪ ಒಂದೆರಡು ಪಿಂಚಷ್ಟು ಚಿ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ ಮಾಡ್ಕೊಳ್ಬೇಕು. ಅಂದರೆ ಮಶ್ರೂಮ್ ಬೇಯ್ತಾ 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 ನೀರೆಲ್ಲ ತುಂಬ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ನೀರು ಬಿಟ್ಟು ನೀರೆಲ್ಲ ಡ್ರೈ ಆಗುವವರೆಗೆ ನಾವು ಇದನ್ನು ಹುರ್ಕೊಳ್ಬೇಕು. ಬೇಕಾದರೆ ಒಂದು ತಿಂದು ನೋಡಿ, ಸೂಪರಾಗಿರ್ತದೆ ಟೇಸ್ಟ್. ಹಾಗೆ ಬೇಕಾದರೂ ತಿನ್ಬೋದು ಇದನ್ನು, ಅಷ್ಟು ಚೆನ್ನಾಗಿರ್ತದೆ. ಅದನ್ನೀಗ ನಾನು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೇನೆ. ಈಗ ಇಲ್ಲಿ ಒಂದು ಸಣ್ಣ ಬಾಣಲೆಯಲ್ಲಿ, ಒಗ್ಗರಣೆ ಬಾಣಲೆಯಲ್ಲಿ ಒಂದು ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ತುಪ್ಪ ಹಾಕ್ಕೊಂಡ್ಮೇಲೆ ಅದಕ್ಕೆ ಎರಡು ಬೆಳ್ಳುಳ್ಳಿಯನ್ನು ಈ ಥರ ತುರಿದು ಹಾಕ್ಕೊಳ್ತಾ ಇದ್ದೇನೆ. ಅಥವಾ ನೀವು ಜಜ್ಜಿ ಬೇಕಾದರೂ ಹಾಕ್ಕೊಳ್ಬೋದು. ಈ ಈ ಸ್ಟೆಪ್ಪನ್ನು ಮಿಸ್ ಮಾಡಬೇಡಿ. ಇದರಿಂದ ನಮ್ಮ ಪಿಜ್ಜಾಗೆ ತುಂಬ ಒಳ್ಳೆ ಫ್ಲೇವರ್ ಬರ್ತದೆ, ಟೇಸ್ಟು ತುಂಬ ಚೆನ್ನಾಗಿರ್ತದೆ. ಆ ಮಶ್ರೂಮ್ ಜೊತೆ ಈ ಗಾರ್ಲಿಕ್ ಮತ್ತು ಬಟರಿದು ಬಟರ್ ಅಥವಾ ತುಪ್ಪ ಏನು ಹಾಕಿದ್ದೇವೆ ಅದರದ್ದು ಟೇಸ್ಟ್ ಉಂಟಲ್ಲ, ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತದೆ. ಇದನ್ನು ಹಾಕ್ಕೊಂಡು ಇದಕ್ಕೊಂಚೂರು ಚಿಲ್ಲಿ ಫ್ಲೇಕ್ಸನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ಇದನ್ನೇನು ತುಂಬ ಕು ತುಂಬ ಹೊತ್ತು ಬೇಯಿಸ್ಕೊಳ್ಬೇಕು, ಕುದಿಸ್ಕೊಳ್ಬೇಕು ಹಾಗೇನಿಲ್ಲ, ಒಂಚೂರು ಬಿಸಿ ಆದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೊಂಚೂರು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಇದನ್ನು ಕೂಡ ಬದಿಗಿಟ್ಕೊಳ್ತೇನೆ. ಪಿಜ್ಜಾ ಸಾಸ್ ಆಯಿತು, ಈ ಥರ ಇದು ಆಯಿತು, ಮತ್ತು ಮಶ್ರೂಮ್ ರೆಡಿ ಆಯಿತು. ಇನ್ನು ನಾನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿದ್ದು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ನಾನು ಗ್ಯಾಸ್ ಆಫ್ ಮಾಡಿ ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ.
ಒಳ್ಳೆ ಪರಿಮಳ ಬರ್ತಾ ಉಂಟು. ಆ ತುಪ್ಪ ಜೊತೆ ಬೆಳ್ಳುಳ್ಳಿ, ಚಿಲ್ಲಿ ಫ್ಲೇಕ್ಸ್ ಇದೆಲ್ಲ ಒಂಥರ ಒಳ್ಳೆ ಪರಿಮಳ ಬರ್ತಾ ಉಂಟು. ಈಗ ಇಲ್ಲಿ ನಾನೊಂದು ಪಾತ್ರೆಯಲ್ಲಿ, ನಾನು ಸ್ವಲ್ಪ ಹಳೆ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಕೆಳಗಡೆ ಒಂದು ಒಂದು ಕಪ್ನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಉಪ್ಪು ಹಾಕ್ಕೊಂಡ್ಮೇಲೆ ಇದರ ಮೇಲೆ ಒಂದು ಸ್ಟ್ಯಾಂಡನ್ನು ಇಡ್ತೇನೆ. ಈ ಥರ ಇಟ್ಟು ಗ್ಯಾಸನ್ನು ಆನ್ ಇಟ್ಟು ಅದನ್ನು ಮುಚ್ಚಳ ಮುಚ್ಚಿ ಸ್ವಲ್ಪ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ನೋಡಿ ಪಿಜ್ಜಾದ ಡೋ ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಮತ್ತು ಕ್ವಾಂಟಿಟಿ ನೋಡಿ ಡಬಲ್ ಆಗಿದೆ. ನಾವೆಷ್ಟು ಕಲಸಿಟ್ಟು ಕಲಸಿದ್ದೆ ಹಿಟ್ಟು ಅದಕ್ಕಿಂತ ಜಾಸ್ತಿ ಆಗಿದೆ ಮತ್ತು ತುಂಬ ಸಾಫ್ಟಾಗಿ ಆಗಿದೆ. ಇದಕ್ಕೊಂಚೂರು ಹಿಟ್ಟು ಸೇರ್ಕೊಂಡು ಸೇರಿಸ್ಕೊಂಡು ನಾನು ಇದನ್ನು ಚೆನ್ನಾಗಿ ಒಂದು ಸಲ ನಾದ್ಕೊಳ್ತಾ ಇದ್ದೇನೆ. ಇದನ್ನು ನೀವು ಬೇಕಾದರೆ ನೀವು ಮಾಡೋದಾದರೆ ಸ್ವಲ್ಪ ದಪ್ಪ ಬೇಕಾದರೂ ಮಾಡ್ಕೊಳ್ಬೋದು ಪಿಜ್ಜಾವನ್ನು, ಅಥವಾ ಸ್ವಲ್ಪ ತೆಳುವಾಗಿ ಬೇಕಾದರೂ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ ಅದು. ಈಗ ಈ ಥರ ನಾನು ಲಟ್ಟಿಸ್ಕೊಳ್ತಾ ಇದ್ದೇನೆ. ತುಂಬ ದೊಡ್ಡದು ಲ ದೊಡ್ಡದಾಗಿ ಲಟ್ಟಿಸ್ಕೊಳ್ಬೇಕಂತ ಇಲ್ಲ, ಯಾಕೆಂದರೆ ಇದು ನಾವು ಎಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡು ಸ್ಟ್ರೆಚ್ಚಾಗಿ ಅಂದರೆ ಸ ಇದಾಗ್ತದೆ, ಸಣ್ಣದಾಗ್ತದೆ ಅದು. ಒಮ್ಮೆ ಸ್ಟ್ರೆಚ್ ಆಗ್ತದೆ, ಆಮೇಲೆ ಮತ್ತೆ ಸಣ್ಣದಾಗ್ತದೆ. ಈ ಥರ ಆದಮೇಲೆ ಇಲ್ಲಿ ಒಂದು ಪ್ಲೇಟ್ಗೆ ನಾನು ಗಾರ್ಲಿಕ್ ಮತ್ತು ತುಪ್ಪವನ್ನು ಕುದಿಸ್ಕೊಂಡಿದ್ದೆ ಅಲ್ಲ, ಬಿಸಿ ಮಾಡಿಕೊಂಡಿದ್ದೆಲ್ಲ, ಅದನ್ನು ಹಾಕಿ ಸ್ವಲ್ಪ ಇದಕ್ಕೆ ಹಚ್ಚಿಕೊಳ್ತಾ ಇದ್ದೇನೆ ಪ್ಲೇಟಿಗೆಲ್ಲ. ಅಂದರೆ ನಾವು ಪಿಜ್ಜಾದು ಪಿಜ್ಜಾದ ಬೇಸನ್ನು ಇಡುವಾಗ ಅದು ಅಂಟ್ಕೊಳ್ಬಾರ್ದು, ಅದಕ್ಕೋಸ್ಕರ ಈ ಥರ ಗಾರ್ಲಿಕ್ ಮತ್ತು ತುಪ್ಪದ ಮಿಶ್ರಣವನ್ನು ಇದಕ್ಕೆ ಗ್ರೀಸಿಂಗ್ ಮಾಡಿಕೊಳ್ತಾ ಇದ್ದೇನೆ. ಮತ್ತು ಇದರಿಂದ ಒಳ್ಳೆ ಪರಿಮಳ ಫ್ಲೇವರ್ ಕೂಡ ಬರ್ತದೆ ಪಿಜ್ಜಾಗೆ. ಈಗ ಇದನ್ನು ಈ ಥರ ಕೈಯಿಂದವೇ ಸ್ಟ್ರೆಚ್ ಮಾಡಿಕೊಂಡು ಈ ಥರ ಅಗಲ ಮಾಡಿಕೊಂಡು ಸೈಡಿಗೆ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಳ್ಬೇಕು. ಅಂದರೆ ಸೈಡಿಗೆ ಸ್ವಲ್ಪ ಗುಂಡಿ ಥರ ಮಾಡಿಕೊಂಡು ಈ ಥರ ಈ ಥರ ಮಾಡಿಕೊಂಡು ಹಾಕ್ಕೊಳ್ಬೇಕು. ನೋಡಿ ಈ ಥರ ಪ್ಲೇಟ್ಗೆ ಕವರ್ ಅದು ಪ್ಲೇಟಿಗೆ ಫುಲ್ಲು ಆಗುವಾಗ ಇದನ್ನು ನಾವು ಒತ್ತಿಕೊಂಡು ಇಟ್ಕೊಂಡಿದ್ದೇನೆ. ಈಗ ಇದರ ಮೇಲೆ ನಾನು ನಾವು ರೆಡಿ ಮಾಡಿಟ್ಟುಕೊಂಡ ಪಿಜ್ಜಾ ಸಾಸನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಪಿಜ್ಜಾ ಸಾಸದ್ದು ಸಹ ಹಾಗೆ ಟೇಸ್ಟ್ ತುಂಬ ಚೆನ್ನಾಗಿ ಆಗಿದೆ. ಸ್ವಲ್ಪ ಟೊಮೆಟೊ ಕೆಚಪ್ ಥರನೂ ಇರ್ ಟೊಮೆಟೊ ಕೆಚಪ್ ಆಗಿ ಇರ್ತದೆ ಹೆಚ್ಚು. ನೋಡಿ ಇದು ಇದನ್ನು ಚೆನ್ನಾಗಿ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಿಮಗೆ ಪಿಜ್ಜಾ ಸಾಸ್ ಮಾಡುವಷ್ಟು ಟೈಮ್ ಇಲ್ಲ ಅಂತೇಳಿದರೆ ಟೊಮೆಟೊ ಕೆಚಪ್ಪನ್ನೇ ಹಾಕ್ಕೊಳ್ಬೋದು. ಈಗ ಇದರ ಮೇಲ್ಗಡೆ ಸ್ವಲ್ಪ ನಾನೀಗ ಚೀಸನ್ನು ಈ ಥರ ಗ್ರೇಟ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಚೀಸ್ ಇದರ ಮೇಲೆ ತುರಿದು ಹಾಕೊಳ್ಳೋದ್ರಿಂದ ನಾವು ಇದರ ಮೇಲೆ ವೆಜಿಟೇಬಲ್ ಇಟ್ಟ ಮೇಲೆ ಇದೊಂದು ಸ್ವಲ್ಪ ಚೆನ್ನಾಗಿ ಕುಕ್ ಆಗುವಾಗ ಚೆನ್ನಾಗಿ ಆಗ್ತದೆ ಅಂತ ಫಸ್ಟಿಗೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಫಸ್ಟಿಗೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ ಚೀಸು. ಈಗ ಇದರ ಮೇಲೆ ನಾನು ಹೆಚ್ಚಿಟ್ಕೊಂಡ ಹೀಗೆ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೇನೆ ಸ್ಕ್ವೇರಾಗಿ ವೆಜಿಟೇಬಲ್ಸ್ ಎಲ್ಲ ಇಟ್ಕೊಳ್ತಾ ಇದ್ದೇನೆ. ಟೊಮೆಟೊ, ನೀರುಳ್ಳಿ ಮತ್ತು ಕ್ಯಾಪ್ಸಿಕಮ್. ಬೇಕಾದರೆ ನೀವು ಸ್ವೀಟ್ ಕಾರ್ನನ್ನು ಇಟ್ಕೊಳ್ಬೋದು.
ಇದ್ರ ಮೇಲೆ ಮತ್ತು ನಾನು ಬೇಯಿಸಿಟ್ಕೊಂಡ ಮಶ್ರೂಮನ್ನು ಸಹ ಹಾಕ್ಕೊಂಡಿದ್ದೇನೆ. ಆಮೇಲೆ ಇದರ ಮೇಲೆ ಫುಲ್ ಕವರ್ ಆಗುವಾಗೆ ಚೀಸನ್ನು ತುರಿದು ತುರಿದಿಟ್ಕೊಂಡಿದ್ದೇನೆ. ಲಾಸ್ಟಿಗೆ ಇದರ ಮೇಲೆ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕಷ್ಟು ಚಿಲ್ಲಿ ಫ್ಲೇಕ್ಸ್, ಅಂದರೆ ಒಂದು ನಾಲ್ಕು ಚಿಟಿಕೆಯಷ್ಟು ಚಿಲ್ಲಿ ಫ್ಲೇಕ್ಸನ್ನು ಇದರ ಮೇಲೆ ಹಾಕ್ಕೊಂಡಿದ್ದೇನೆ. ಆಮೇಲೆ ಲಾಸ್ಟಿಗೆ ನಾವು ರೆಡಿ ಮಾಡಿಟ್ಕೊಂಡಿದ್ದೆಲ್ಲ ತುಪ್ಪ ಮತ್ತು ಬೆಳ್ಳುಳ್ಳಿದು ಏನು ಮಿಶ್ರಣ ಇತ್ತಲ್ಲ, ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿದ್ದು, ಅದನ್ನು ಈ ಥರ ಸೈಡಲ್ಲಿ ಸ್ವಲ್ಪ ಹಾಕ್ಕೊಳ್ಬೇಕು. ಯಾಕೆಂದರೆ ಇದು ಕುಕ್ ಆಗುವಾಗ ಒಳ್ಳೆ ಪರಿಮಳ ಬರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ಈಗ ಇದು ಹಾಕ್ಕೊಂಡು ಹಾಕ್ಕೊಂಡಾದಮೇಲೆ ನಾನು ಮೊದಲೇ ಪ್ರೀ ಹೀಟ್ಗೆ ಇಟ್ಟಿದ್ದೆಲ್ಲ ಬಾಣಲೆ, ಅದನ್ನು ನೋಡ್ಕೊಳ್ಳುವ. ಅದು ತುಂಬ ಚೆನ್ನಾಗಿ ಬಿಸಿಯಾಗಿದೆ ನೋಡಿ, ಒಳ್ಳೆ ಬಿಸಿಯಾಗಿದೆ. ಈ ಸ್ಟೇಜಲ್ಲಿ ನಾನು ರೆಡಿ ಮಾಡಿಟ್ಕೊಂಡ ಪಿಜ್ಜಾ ವೇಸ್ ಪಿಜ್ಜಾವನ್ನು ಇದಕ್ಕೆ ಇಟ್ಕೊಳ್ತೇನೆ. ಈ ಥರ ಇಟ್ಟು ಇದಕ್ಕೆ ಮುಚ್ಚಿ ಒಂದು ಹದಿನೈದು ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡ್ತೇನೆ. ತುಂಬ ಹೈ ಫ್ಲೇಮಲ್ಲಿ ಇಡೋದು ಬೇಡ, ಅಥವಾ ಲೋ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕು. ಇಲ್ಲಿ ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದರಲ್ಲಿ ಇನ್ನೊಂದು ಬೇರೆ ಟೈಪ್ ಪಿಜ್ಜಾ, ಅಂದರೆ ಪಿಜ್ಜಾನೇ ಸ್ವಲ್ಪ ಬೇರೆ ಟೈಪಾಗಿ ಮಾಡುವ ಅಂತ ನಾನು ಎರಡು ಚಪಾತಿ ಥರ ಲಟ್ಟಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಇದನ್ನು ನಾನು ಪ್ಯಾನಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಾದ್ರೆ ಮೈಕ್ರೋವೇವಲ್ಲಿ ಸಹ ಮಾಡ್ಕೊಳ್ಬೋದು. Fifteen minute ten to fifteen minutes ಇಟ್ಕೊಂಡ್ರೆ ಸಾಕು. ಇಲ್ಲಿ ನಾನೊಂದು ಬಟರ್ ಪೇಪರನ್ನು ತಗೊಂಡು ಅದರ ಮೇಲೆ ಈ ಥರ ನಾನು ರೆಡಿ ಮಾಡಿಟ್ಕೊಂಡ ಪಿಜ್ಜಾ ಬೇಸನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಬೇಸನ್ನು ನಾನು ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೇನೆ. ಈಗ ಇದರ ಮೇಲೆ ಒಂದು ಸ್ವಲ್ಪ ಒಂದು ಐದಾರು ಪೀಸ್ ಮಶ್ರೂಮನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಚೆನ್ನಾಗಿ ಚೀಸನ್ನು ತುರಿದುಕೊಳ್ತಾ ಇದ್ದೇನೆ. ಇದರ ಮೇಲ್ಗಡೆ ಸರಿಯಾಗಿ ಚೀಸ್ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ಚೀಸ್ ಹಾಕ್ಕೊಂಡಿದ್ದೇನೆ ಇದರ ಮೇಲ್ಗಡೆ. ಈ ಥರ ಚೀಸೆಲ್ಲ ಇದರ ಮೇಲೆ ತುರ್ಕೊಂಡಾದಮೇಲೆ ಇದರ ಇನ್ನೊಂದು ಚಪಾತಿ ಥರ ಲಟ್ಟಿಸ್ಕೊಂಡಿದ್ದೇನಲ್ಲ ನಾನು, ಅದನ್ನು ಇದರ ಮೇಲ್ಗಡೆ ಕವರ್ ಮಾಡ್ತೇನೆ. ನೋಡಿ, ಇದಕ್ಕೆ ಸ್ವಲ್ಪ ಜಾಸ್ತಿ ಚೀಸ್ ಹಾಕ್ಕೊಂಡಿದ್ದೇನೆ. ಉಳಿದ ಚೀಸನ್ನು ಸಹ ಇದರಲ್ಲೇ ಇಟ್ಕೊ ಇಟ್ಕೊಳ್ತಾ ಇದ್ದೇನೆ. ಈಗ ಇನ್ನೊಂದು ಚಪಾತಿ ಥರ ಲಟ್ಟಿಸ್ಕೊಂಡಿದ್ದೇನಲ್ಲ ಪಿಜ್ಜಾದ್ದು ಬೇಸನ್ನು, ಅದನ್ನು ಇದರ ಮೇಲ್ಗಡೆ ಈ ಥರ ಇಟ್ಕೊಳ್ತಾ ಇದ್ದೇನೆ. ಮತ್ತು ಇದನ್ನು ಸೈಡಿಂದ ಹೀಗೆ ಈ ಥರ ತಿರುಗಿಸ್ಕೊಂಡು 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 ನಾನು ಇದನ್ನು ಅಂಟಿಸ್ಕೊಂಡು ಬರ್ತಾ ಇದ್ದೇನೆ. ನೀವು ಹೀಗೆ ಬೇಕಾದರೂ ಎರಡೇ ಎರಡು ಕಡೆಯೂ ಒಂದು ಸ್ವಲ್ಪ ಕುಕ್ ಮಾಡ್ಕೊಳ್ಳ ಬೇಯಿಸ್ಕೊಳ್ಬೋದು ಚಪಾತಿ ಥರ. ಅಥವಾ ಈ ಥರ ನಾನೀಗ ಇದರ ಮೇಲೆ ಸ್ವಲ್ಪ ಪಿಜ್ಜಾ ಸಾಸು ಮತ್ತು ವೆಜಿಟೇಬಲ್ಸ್ ಅಂದರೆ ಕ್ಯಾಪ್ಸಿಕಮ್ಮು, ನೀರುಳ್ಳಿ, ಟೊಮೆಟೊ ಹಾಕ್ಕೊಂಡು ಆಮೇಲೆ ಮಶ್ರೂಮ್ ಮತ್ತೆ ಪುನಃ ಮಶ್ರೂಮ್ ಇದರ ಮೇಲೆ ಹಾಕ್ಕೊಂಡು ಆಮೇಲೆ ಪುನಃ ಚೀಸನ್ನು ಇದರ ಮೇಲೆ ಗ್ರೇಟ್ ಮಾಡ್ಕೊಳ್ತಾ ಇದ್ದೇನೆ.
ಈ ಥರ ಇದರ ಮೇಲ್ಗಡೆ ಎಲ್ಲ ಚೀಸ್ ಇಟ್ಕೊಂಡು ಇದನ್ನು ಹಾಗೆ ಮುಚ್ಚಿ ಲೋ ಫ್ಲೇಮಲ್ಲಿ ನಾವು ಕಾಲು ಗಂಟೆ ಇಡಬೇಕು. ಸ್ವಲ್ಪ ನಾವು ಹೈ ಫ್ಲೇಮಲ್ಲಿ ಇಟ್ಟರು ಅಡಿ ಕಪ್ಪಾಗ್ತದೆ. ತವದಲ್ಲಿ ಮಾಡುವಾಗ ಸ್ವಲ್ಪ ಜಾಗ್ರತೆಯಾಗಿ ಮಾಡ್ಕೊಳ್ಬೇಕು. ಸ್ವಲ್ಪ ಜಾಸ್ತಿ ಆದರೂ ಅಡಿ ಕಪ್ಪಾಗ್ತದೆ ಮತ್ತು ಸ್ವಲ್ಪ ಗಟ್ಟಿಯಾದಾಗೆ ಅನಿಸ್ತದೆ. ಆದರೆ ನಾವು ಉಪ್ಪು ಇದಿಟ್ಟು ಇದು ಮಾಡಿದ್ದೇವಲ್ಲ, ಉಪ್ಪು ಹಾಕ್ಕೊಂಡು ಅಡಿಯಲ್ಲಿ, ಇದು ಮಾತ್ರ ಕರೆಕ್ಟಾಗಿ ಕಾಲು ಗಂಟೆ ಇಟ್ಟರೆ ಚೆನ್ನಾಗಿ ಕುಕ್ತಾಗ್ತದೆ ಮತ್ತು ಸಾಫ್ಟಾಗಿರ್ತದೆ, ಗಟ್ಟಿಯಾಗಿ ಏನಾಗೋದಿಲ್ಲ, ಸುಟ್ಟೋಗೋದಿಲ್ಲ, ಏನೂ ಆಗೋದಿಲ್ಲ. ಆದರೆ ಈ ಥರ ತವದಲ್ಲಿ ಮಾಡಿಕೊಂಡಾಗ ನಾವು ಕರೆಕ್ಟ್ ಕಾಲು ಗಂಟೆ ಆಗುವಾಗ ತೆಗೆದುಕೊಳ್ಬೇಕು, ಇಲ್ಲಾಂದರೆ ಸುಟ್ಟೋಗ್ತದೆ ಅದು. ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿದೆ. ನಾವು ತವದಲ್ಲಿ ಕಾವಲಿಯಲ್ಲಿ ಮಾಡ್ಕೊಂಡಿದ್ದೇವಲ್ಲ, ದೋಸೆ ಹಂಚಲ್ಲಿ, ಅದರಲ್ಲಿ ಮಾಡಿದ್ದಕ್ಕಿಂತ ಈ ಥರ ಉಪ್ಪು ಹಾಕ್ಕೊಂಡು ಅಡಿಯಲ್ಲಿ ಉಪ್ಪು ಹಾಕಿ ನಾವು ಕುಕ್ ಬೇಕ್ ಮಾಡಿದ್ದೇವಲ್ಲ, ಆ pizza ತುಂಬ ಟೇಸ್ಟಿಯಾಗಿ ಉಂಟು.
Yummy and tasty again.
ನಾನು ಹೇಳೋದಾದರೆ ನೀವು ಇನ್ನು ನೀವು ತವದಲ್ಲಿ ಮಾಡೋ ಬದಲು ಈ ಥರ ಅಡಿ ಉಪ್ಪು ಹಾಕ್ಕೊಂಡು ಬೇಕ್ ಮಾಡಿದರೆ ತುಂಬ ಚೆನ್ನಾಗಿರ್ತದೆ ಟೇಸ್ಟ್. ನೋಡಿ, ತುಂಬ ಸಾಫ್ಟಾಗಿ ಸಹ ಉಂಟು ಮತ್ತು ತುಂಬ ಟೇಸ್ಟಿಯಾಗಿತ್ತು.
Mummy बोला मम्मी मम्मी जल्दी लेनो ना what कम
ಆ ಮಶ್ರೂಮ್ ಅಂತೂ ಚೀಸ್ ಮತ್ತು ನಾವು ಏನು ಗಾರ್ಲಿಕ್ ಮತ್ತು ಬಟರ್ ತುಪ್ಪದ್ದು ಹಾಕಿದ್ದೇವಲ್ಲ ತುಪ್ಪ, ಅದಕ್ಕೆ ಅದು ಚೀಸ್ ಮಶ್ರೂಮ್ ಎಲ್ಲ ಸೇರಿ ತುಂಬ ತುಂಬ ಫ್ಲೇವರ್ ಚೆನ್ನಾಗಿದೆ.
मम्मी दे ये हमारा है, हमारा परिवार, हमारे परिवार, हमारे परिवार परिवार ये हमारा है, हमारा है, कोई भी नहीं।
ಒಂದು ಸಲ ತಿಂದರೆ ನೀವು ಮತ್ತೆ ಮತ್ತೆ ಮಾಡಿ ತಿಂತೀರಿ. ಮತ್ತು ಮನೆಯಲ್ಲಿ ಮಾಡುವಾಗ ಎಷ್ಟು ಬೇಕು ಅಷ್ಟು ಜಾಸ್ತಿ ತಿನ್ಬೋದು ನಾವು. ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಂದು ಸಲ Try ಮಾಡಿ.
Very very cheap.
ಮಕ್ಕಳೆಲ್ಲರಿಗೂ ತುಂಬ ಖುಷಿಯಾಯಿತು, ಸೊ ಎಲ್ಲರೂ ತಿಂದು ಖಾಲಿ ಮಾಡಿದರು. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.